ನಮಸ್ಕಾರ ಸ್ನೇಹಿತರೆ, ನೋಡಿ ಇದು ಒಂದು ಚಿಕ್ಕ ಬಟ್ಲಲ್ಲಿ ಹಿದ್ಕಿನ ಬೇಳೆ. ಇದನ್ನು ಬಿಸಿಲಲ್ಲಿ ಏನು ಒಣಗಿಸೋದು ಬೇಡ, ಸುಮ್ಮನೆ ಮನೆಯಲ್ಲೇ ಇದು ಒಂದು ನೀರು ಹೋಗೋ ಹಾಗೆ ಇದನ್ನು ಸ್ವಲ್ಪ ಆರಕ್ಕೆ ಹಾಕ್ಕೊಂಬಿಡೋಣ. ಸುಮ್ಮನೆ ನೀರು ಹಿಮರ್ಕೊಂಬಿಟ್ರೆ ಸಾಕು, ಜಾಸ್ತಿ ಒಣಗಿಸೋದೇನು ಬೇಡ. ನೋಡಿ ಈ ಥರ ಒಂದು ಇದರಲ್ಲಿ ಎಣ್ಣೆ ತಗೊಂಡಿದ್ದೀನಿ ಕರಿಯೋದಿಕ್ಕೆ. ನೋಡಿ ಇದು ಒಂಥರ ನೀರೆಲ್ಲ ಇಮರ್ಕೊಂಡಿದೆ. ತುಂಬ ಒಣಗೋಗ್ಬಿಟ್ರೆ ಕಟುಮ್ ಕಟುಮ್ ಅನ್ನತ್ತೆ. ಇದು ಕ್ರಿಸ್ಪಿಯಾಗಿ ಕುರುಮ್ ಕುರುಮ್ ಅಂದರೆ ಈ ಥರ ಒಂದು ಬಟ್ಟೆನಲ್ಲಿ ನೀರು ಇಮರ್ಕೊಂಡ್ರೆ ಸಾಕು. ಇದನ್ನು ಬಿಸಿಯಾಗಿ ಕಾದಿರೋ ಎಣ್ಣೆಗೆ ಹಾಕ್ಕೊಂಬೋಣ. ನೋಡಿ ಈಗ ಎಣ್ಣೆ ಕಾದಿದೆ. ನಿಧಾನಕ್ಕೆ ಈ ಒಂದು ಹಿದ್ಕಿನ ಬೇಳೆನ ಹಾಕೋಣ. ಇದನ್ನು ಯಾವತ್ತು ಮೀಡಿಯಮ್ ಸೈಜಲ್ಲಿ ಲೆವೆ ಫ್ಲೇಮಲ್ಲಿ ಕರಿಬೇಕು. ಯಾಕೆ ಅಂತಂದರೆ ಜಾಸ್ತಿ ಫ್ಲೇಮ್ ಆಗೋಯ್ತು ಅಂದರೆ ಆಚೆ ಎಲ್ಲ ಕರಿದು ಇದಾಗೋಗ್ಬಿಡತ್ತೆ, ಸೀದೋಗತ್ತೆ. ಸೊ ಇದು ಕರಿತಾ ಇದೆ. ಈಗ ಒಂದು ಬಟ್ಲಲ್ಲಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಒಂಚೂರು ಉಪ್ಪನ್ನು ಹಾಕ್ಕೊಂಡಿದ್ದೀನಿ, ಒಂಚೂರು ಅಚ್ಕಾರದ ಪುಡಿ, ಇದಕ್ಕೆ ಒಂಚೂರು ಸೋಡಾ, ಅಡುಗೆ ಸೋಡಾ, ಇದಕ್ಕೆ ಒಂದು ಸ್ಪೂನು ಕಾದಿರೋ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದನ್ನು ಗಟ್ಟಿಯಾಗಿ ಕಲಿಸ್ಕೊಂಬೋಣ. ಸ್ವಲ್ಪ ಎಣ್ಣೆ ಕಾದಿರೋ ಎಣ್ಣೆ ಹಾಕಿದ್ರೆ ಗರ್ಗರಿಯಾಗಿ ಬರುತ್ತೆ. ಇದನ್ನು ಎಣ್ಣೆ ಸ್ವಲ್ಪ ಒಂದು ಸ್ಪೂನಷ್ಟು ಹಾಕ್ಬಿಟ್ಟು ಒಂಚೂರು ಚೂರೇ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಚಕ್ಲಿ ಒಂದು ಹದಕ್ಕೆ ಕಲಿಸ್ಕೊಂಬೋಣ. ನೋಡಿ ಇವಾಗ ಇದನ್ನು ಗಟ್ಟಿಯಾಗಿ ಕಲಿಸ್ಕೊಂಡಿದ್ದೀನಿ, ಒಂದು ಚೂರು ಗಂಟಿಲ್ದಂಗೆ ಕಲಿಸ್ಕೊಂಡಿದ್ದೀನಿ. ನೋಡಿ ಈ ಥರ ಒಂದು ಓಮ್ ಓಂಪುಡಿಗಿಂತ ಸ್ವಲ್ಪ ದೊಡ್ಡ ತೂತಿರೋ ಅಂತಹ ಒಂದು ಪ್ಲೇಟ್ನ ತಗೊಂಬೋಣ. ನೋಡಿ ಇದು ಮೇಲೆ ಬರ್ತಾಯಿದೆ, ಕರ್ದಂಗೆಲ್ಲ ಮೇಲೆ ಮತ್ತು ಹಸಿ ವಾಸನೆಯೂ ಹೋಗ್ತಾ ಇದೆ. ಇದು ಮೊದಲು ಹಾಕ್ತಿದ್ದಂಗೆ ಎಲ್ಲ ಒಳಗಡೆ ಇರುತ್ತೆ. ನೋಡಿ ಇವಾಗೆಲ್ಲ ಕರೀತಿದ್ದಂಗೆನೇ ಮೇಲ್ಗಡೆ ತೇಲ್ಕೊಂಡು ಬರ್ತಿದೆ. ಇದು ಇನ್ನೊಂದು ಚೂರಾದರೆ ಗರ್ಗರಿಯಾಗಿ ಆಗತ್ತೆ. ತೆಗೆದು ಈ ತೂತು ಬಟ್ಲಿಗೆ ಹಾಕ್ಕೊಂಬೋಣ, ಮೆಶ್ಗೆ ಹಾಕ್ಕೊಂಬೋಣ. ನೋಡಿ ಇದು ಆಗಿದೆ, ಕಲರ್ ಕೂಡ ಚೇಂಜ್ ಆಗಿ ಎಲ್ಲ ಮೇಲೆ ಬಂದಿದೆ. ಇದನ್ನು ತೆಕ್ಕೊಂಬೋಣ ಇವಾಗ. ನೋಡಿ ಇದು ಕಡಲೆ ಹಿಟ್ಟು ಕಲಿಸ್ಕೊಂಡಿದ್ನಲ್ಲ, ಈ ಥರ ಬಂದಿದೆ ಎಣ್ಣೆನಲ್ಲಿ ಹಾಕಿದ್ರೆ. ಇದನ್ನು ಅಷ್ಟೇ ಮೀಡಿಯಮ್ ಫ್ಲೇಮಲ್ಲಿ ಕರ್ಕೋಬೇಕು, ಇಲ್ಲಾಂದರೆ ಆಚೆ ಕಡೆ ಎಲ್ಲ ಸೀದೋಗುತ್ತೆ, ಒಳಗಡೆ ಎಲ್ಲ ಹಂಗಂಗೆ ಪಿಚಿ ಪಿಚಿ ಎನ್ನುತ್ತೆ. ಇದು ಚೆನ್ನಾಗಿ ಕರಿಯೋಣ, ಒಳಗಡೆ ಎಲ್ಲ ಚೆನ್ನಾಗಿ ಕರ್ದಂಗೆ ಕುರುಮ್ ಕುರುಮ್ ಅಂತ ಆಗುತ್ತೆ. ನೋಡಿ ಇದಾಗಿದೆ. ಇದು ನೋಡಿ ಎಷ್ಟು ಚೆನ್ನಾಗಿ ಆಗಿದೆ. ಇದನ್ನು ತೆಕ್ಕೊಂಬೋಣ. ಇವಾಗ ಇದಕ್ಕೆ ಈ ಥರ ಒಂದು ಜಾಲರನ ಇಡೋಣ. ಇಟ್ಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ಅವಲಕ್ಕಿಯನ್ನು ಹಾಕ್ಕೊಂಬೋಣ.
ನೋಡಿ, ಇದಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಅರಳ್ಕೋತಾ ಇದೆ ನೋಡಿ. ಇವಾಗ ಇದನ್ನು ಎಷ್ಟು ಚೆನ್ನಾಗಾಗಿದೆ ತೆಕ್ಕೊಂಬೋಣ. ಇವಾಗ ಇದಕ್ಕೆ ಚೂರು ಕಡಲೆ ಬೀಜನ ಹಾಕ್ಕೊಂಬೋಣ. ಇವಾಗ ಇದಕ್ಕೆ ಒಣ ಕೊಬ್ಬರಿನ ಹಾಕ್ಕೊಂಬೋಣ. ನೋಡಿ, ಈ ಥರ ಒಣ ಕೊಬ್ಬರಿನ ಕರ್ಕೊಂಬೋಣ. ನೋಡಿ, ಇದಕ್ಕೊಂದು ಸ್ವಲ್ಪ ದ್ರಾಕ್ಷಿನ ಹಾಕ್ಕೊಂಬೋಣ. ಇದಕ್ಕೆ ಒಂದು ಸ್ವಲ್ಪ ಹುರ್ಗಡ್ಲೆನ ಹಾಕ್ಕೊಂಬೋಣ. ಇದಕ್ಕೆ ಒಂದು ಹಿಡಿ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಬೋಣ. ನೋಡಿ ಹೆಂಗೆ ಕರೀತಿದೆ ನೋಡಿ. ಇದು ಒಂದು ಪಾತ್ರೆಗೆ ಹಾಕ್ಕೊಂಬೋಣ. ಇದು ಬಿಸಿ ಇದ್ದಾಗಲೇ ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಬೋಣ. ಬಿಸಿ ಇರಬೇಕು. ಒಂಚೂರು ಉಪ್ಪು, ಒಂಚೂರು ಸಕ್ಕರೆ. ಶುಗರ್ ಪೇಷಂಟ್ಸ್ ಇದ್ದರೆ ಎತ್ತಿಟ್ಬಿಡಿ, ಅವ್ರಿಗೆ ಹಾಕ್ಕೊಡ್ಬೇಡಿ. ಮಕ್ಕಳು ಮರಿ ಇದ್ದರೆ ಸಕ್ಕರೆ ಹಾಕಿ, ಇದು ಬಿಸಿಲೇ ಸ್ವಲ್ಪ ಹಾಕಿ, ಒಂಚೂರು ಅಚ್ಚ ಖಾರದ ಪುಡಿ ಎಲ್ಲ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ. ಇದಕ್ಕೆ ಒಂಚೂರು ಇಂಗನ್ನು ಸ್ವಲ್ಪ ಹಿಂಗೆ ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬಿಸಿ ಇದ್ದಾಗಲೇ ಎಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ಇವಾಗ ಇದು ಆಗಿದೆ. ಕರ್ಬೇವಿನ ಸೊಪ್ಪು ಕೂಡ ಹಾಕಿದ್ದೀವಿ. ಇವಾಗ ಅಂಗಡಿನಲ್ಲಿ ತಗೋಬೇಕು ಅಂದರೆ ಅವರು ಜಾಸ್ತಿ ಕ್ವಾಂಟಿಟಿ ಮಾಡ್ತಾರೆ. ಸೊ ಮಾಡಿದ ಎಣ್ಣೆನಲ್ಲೇ ಕರ್ದಿದ್ದ ಎಣ್ಣೆಲೇ ಕರ್ದಿರ್ತಾರೆ. ಆಮೇಲೆ ಆಚೆ ಕಡೆ ಡಿಸ್ಪ್ಲೇ ಮಾಡಿರ್ಬೇಕಾ, ಸ್ವಲ್ಪ ಧೂಳು ದುಮ್ಮೆಲ್ಲ ಇರುತ್ತೆ. ಈ ಥರ ಎಲ್ಲ ಒಂದೊಂದು ಹಿಡಿ ಮಾಡಿಕೊಂಡ್ರು ಸಾಕು, ಮನೆ ಮಂದಿ ಎಲ್ಲ ತಿನ್ಬೋದು ಸಾಯಂಕಾಲ ಸ್ನ್ಯಾಕ್ಸ್ ಕಾಫಿ ಜೊತೆಗೆ ಅಲ್ವಾ. ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ. ನೋಡಿ, ಇದು ನೋಡೋಕ್ಕೆ ಕ್ರಿಸ್ಪಿಯಾಗಿದೆ. ಇದು ನನ್ನ ಚಾನಲ್ ಇಷ್ಟ ಆಯಿತು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ಇನ್ನೊಂದು ವೀಡಿಯೋ ಜೊತೆಗೆ ಬರ್ತೀನಿ. Thank you.